2026 ಸ್ಟಾರ್ಟ್ ಆದಾಗಿಂದ crypto ಮಾರ್ಕೆಟ್ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ ಅಂತ ನಾವು ಅನ್ಬೋದ. ಏನು crypto ಮಾರ್ಕೆಟ್ದಾಗ ಎಲ್ಲಕ್ಕಿಂತ ದೊಡ್ಡ ಕಾಯಿನ್ ಐತಿ Bitcoin. ಅದು ವೀಕ್ಷಕರೇ 1 ಕೋಟಿಯನ್ನ ದಾಟಿ ಮ್ಯಾಗ ಟ್ರೇಡ್ ಮಾಡತ್ತಿತ್ತ. ಅದ ಈಗ ಕರೆಂಟ್ ನೋಡ್ಬೋದು ನೀವು 52 ಲಕ್ಷ ಅಥವಾ ವೀಕ್ಷಕರೇ 60 ಲಕ್ಷ 50 ಲಕ್ಷ ನಡುಕನ್ನ ಟ್ರೇಡ್ ಮಾಡತೈತಿ. $1 ಲಕ್ಷ ಮ್ಯಾಗ Bitcoin ಟ್ರೇಡ್ ಮಾಡ್ತಿತ್ತ. ಯಾಕೆ crypto ಮಾರ್ಕೆಟ್ ಈ ಥರ ಕುಸಿಯತೈತಿ, ಅತ್ರಾಗನು ಪ್ರಮುಖವಾಗಿ Bitcoin ಯಾಕೆ ಈ ಥರ ಕುಸಿಯತೈತಿ ಅಂತ ಅದ್ರ ಬಗ್ಗೆನ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಡಿಸ್ಕ್ಲೇಮರ್ ಕೊಡ್ತೇನೆ. ನಾ ಪರ್ಸ್ನಲಿ crypto ಮಾರ್ಕೆಟ್ನೇ ಅದು ಹೂಡಿಕೆ ಮಾಡಂಗಿಲ್ಲ, ಇದಕ್ಕೆ ಹೆಚ್ಚು ಪ್ರಮೋಟನ್ನು ಮಾಡಂಗಿಲ್ಲ. ಅದ ಕಾರಣ ಇದು ಬರೇ ಎಜುಕೇಶನ್ ಪರ್ಪಸ್ ಸಂಬಂಧ ಅಂತ ತಿಳ್ಕೊರಿ. ಯಾರ್ಯಾರು ಹೂಡಿಕೆ ಮಾಡ್ತೀರಿ ಅವರೆಲ್ಲ ಅಂಜಾರೀಗ ಹೂಡಿಕೆದಾರರ. ಅತ್ರಾಗ್ರೆ ಹಾಯ್ನಾಗ ಬಾಯ್ ಮಾಡ್ದವ್ರೆ ಶಿಕ್ಕೊಂದನ ಬಿಟ್ಟಾರ. ಅದ ಕಾರಣ ಅತ್ರಿಂದ ಕಾರಣಗಳೇನ ಮತ್ತು ಎಲ್ಲಿ ಸಪೋರ್ಟ್ ತೊಗೊಂಡು ಹೋಗ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಸರಳವಾಗಿ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕಿದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ನೋಡ್ರಿ ವೀಕ್ಷಕರೇ, ಈ ಥರ crypto ಮಾರ್ಕೆಟ್ ಏನು ಕುಸಿಯತೈತಿ, ಅದ್ರಾಗನು Bitcoin ಅದು ಎದಕ್ಕೆ ಕುಸಿಯತೈತಿ, ಅದರಿಂದ ಒಂದೇ ಮೇನ್ ಕಾರಣ ಏನಂತಂದ್ರೆ US the federal reserve the ಹೊಸ ಚೇರ್ಮನ್, ಅವ್ರದ್ದು ಹೆಸರು ಏನಂತಂದ್ರೆ ಕೆಲ್ವಿನ್ ವಾಶ್ ಅವರ. ಇವ್ರ ವೀಕ್ಷಕರೇ ಹೊಸ ಫೆಡ್ the chairman ಅವರಿದ್ದಾರ. ಯಾವ ತರ ಭಾರತದಾಗ RBI ಐತಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಅದೇ ತರ US then ದೊಡ್ಡ ಬ್ಯಾಂಕ್ ಐತಿ, ಅದ್ರದ್ ಹೆಸರ ಫೆಡರಲ್ ಬ್ಯಾಂಕ್ ಅಂತೇವ್ ನಾವು. ಅದ್ರದ ಹೊಸ ಚೇರ್ಮನ್ ಅವ್ರ ಈಗ ಒಂದ್ ತಿಂಗಳೇನ್ 2 ತಿಂಗಳು ಬಿಟ್ಟ ಬರೋರಿದ್ದಾರ. ಅವ್ರದನ್ನ ಹೆಸರ ಕೆಲ್ವಿನ್ ವಾಶ್ ಅವರ. ಈಗ ಆಲ್ರೆಡಿ ಫೆಡರಲ್ ರಿಸರ್ವ್ the Powell ಅವ್ರಂತ ಚೇರ್ಮನ್ ಇದ್ರ. ಇವ್ರದ ಕಾಲಾವಧಿ ಮುಗೀತ, ಅದ ಕಾರಣ ಈಗ ಹೊಸ ಬರೋರಿದ್ದಾರ. ಅವ್ರದ ಹೆಸರ ಕೆಲ್ವಿನ್ ವಾಶ್ ಅಂತ. ಇವ್ರ ವೀಕ್ಷಕರೇ ಏನು ಇಂಟ್ರೆಸ್ಟ್ ರೇಟ್ ಇರ್ತಾವ USನಾಗ, ಆ ಇಂಟ್ರೆಸ್ಟ್ ರೇಟ್ ಹೆಚ್ಚು ಮಾಡೋದ್ರ ಬಗ್ಗೆ ಅದು ಭಾಳ ಫೋಕಸ್ ಮಾಡ್ತಾರಂತ. ಇಂಟ್ರೆಸ್ಟ್ ರೇಟ್ ಹೆಚ್ಚು ಮಾಡಿ US inflation ಅದು ಕಂಟ್ರೋಲ್ನಾಗ ತರಬೇಕಂತ ಇವ್ರದ್ದು ಈ ಥರ ಮನಸ್ಥಿತಿ ಇತ್ತಂತ ಎಲ್ಲರೂ ಅನ್ನತ್ತಾರ. ಯಾಕಂತಂದ್ರೆ ಆಲ್ರೆಡಿನೂ ವೀಕ್ಷಕರೇ ಇವ್ರ US ಏನು ಫೆಡ್ರಲ್ ಬ್ಯಾಂಕ್ ಐತಿ ಅತ್ರದ ಆಲ್ರೆಡಿ ಅವರ ಗವರ್ನರ್ ಇದ್ದಾರ ಒಂದ್ಸಲ. ಅದ ಕಾರಣ ಅವ್ರ ಅವಾಗ ಯಾವ ಥರ ಕೆಲಸ ಮಾಡಿರಂತ ನೋಡ್ರ ಅವ್ರ ಹೆಚ್ಚು ಇಂಟ್ರೆಸ್ಟ್ ರೇಟ್ ಹೈ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರ. USನ ಇನ್ಫ್ಲೇಷನ್ ಎಷ್ಟೈತೆ ಅಷ್ಟು ಕಂಟ್ರೋಲ್ನಾಗ ತರಾಕನ ವೀಕ್ಷಕರು ಅವ್ರ ಪ್ರಯತ್ನವನ್ನ ಪಡ್ತಾರ. ಅದ ಕಾರಣ ಅಂಥ ವ್ಯಕ್ತಿ ಈಗ US the federal reserve chairman ಆಗಿದ್ರಿಂದ ಇದೆಲ್ಲ ಮಾರುಕಟ್ಟೆಗೆ, crypto ಮಾರುಕಟ್ಟೆಗಾಗಲಿ ಎಲ್ಲ ಸ್ಟಾಕ್ ಮಾರ್ಕೆಟ್ನಾಗಲಿ ಎಲ್ಲಾರ್ಗು ವೀಕ್ಷಕರೇ ಅಂಜಿಕೆ ಹುಟ್ಟೈತೆ ನೋಡ್ರಿ. ಯಾಕೆ ಅಂಜಿಕೆ ಹುಟ್ಟೈತೆ ಅಂತಂದ್ರೆ ಮೇನ್ ಇಂಟ್ರೆಸ್ಟ್ ರೇಟ್ ಹೈ ಅದು ಅಂತಂದ್ರೆ ಅಲ್ಲಿ ಜನರ ಸಾಲ ಏನು ತಗೋತಾರದ ಬಡ್ಡಿ ದರ ಹೆಚ್ಚಾಗ್ತೈತಿ. ಆ ಬಡ್ಡಿ ದರ ಹೆಚ್ಚಾತಂತಂದ್ರೆ ಅದು ವೀಕ್ಷಕರೇ ಮಾರುಕಟ್ಟೆಗೆ ನೆಗೆಟಿವ್ ಪಾಯಿಂಟ್ ಅಂತೇವೆ ನಾವು. ಎದಕ್ಕೆ ಮಾರುಕಟ್ಟೆಗೆ ನೆಗೆಟಿವ್ ಪಾಯಿಂಟ್ ಅಂದ್ರೆ US ಜನರ USನಾಗ ಬಡ್ಡಿ ದರ ಭಾಳ ಕಡಿಮೆ ಇರ್ತೈತಿ ಭಾರತಗ ನಾವು ಹೋಲಿಸ್ರ.
ಅದ ಕಾರಣ ಅಲ್ಲಿ ಜನರ ಕಡಿಮೆ ಬಡ್ಡಿನಾಗ ಸಾಲ ಸಿಗ್ತೈತೆ ಅನ್ನೋ ಕಾರಣದಿಂದ US the ಬ್ಯಾಂಕ್ಗಳಿಂದ ಸಾಲವನ್ನು ತಗೊಂಡು crypto ಮಾರ್ಕೆಟ್ದಾಗ ಅಥವಾ ಯಾವ್ಯಾವ ದೇಶದ ಮಾರುಕಟ್ಟೆ ಹೆಚ್ಚು ಇರ್ತಿರ್ತಾವ ಅಂಥ ದೇಶಗಳ್ನಾಗ ಹೂಡಿಕೆ ಮಾಡಿ ಆ ಬಂದಿದ್ದ ಲಾಭವನ್ನು ತಗೊಂಡು ಉಳ್ದಿದ್ದ ರೊಕ್ಕನ ಅಲ್ಲಿ ಬ್ಯಾಂಕ್ನಾಗ ಕಟ್ತಿರ್ತಾರ. ಬಟ್ ಅಲ್ಲಿಗೆ ಇಂಟ್ರೆಸ್ಟ್ ರೇಟ್ ಹೈ ಆಯ್ತು ಅಂತಂದ್ರೆ ಯಾರು ಹೂಡಿಕೆದಾರರ ಬ್ಯಾಂಕ್ಗಳಿಂದ ಸಾಲನ ತೊಗೊಳಂಗಿಲ್ಲ. ಮತ್ತು ವೀಕ್ಷಕರೇ, ಇದ್ದಿದ್ದೇನು ಹೂಡಿಕೆ ಮಾಡಿರ್ತಾರ ರೊಕ್ಕ ಅವು ತಕ್ಕೊಂಡ ಆ ಸಾಲವನ್ನು ತೀರಿಸಿಬಿಡ್ತಾರ. ಅದ ಕಾರಣ ಇನ್ನ ಇಂಟ್ರೆಸ್ಟ್ ರೇಟ್ ಏನು ಹೆಚ್ಚಾಗಿಲ್ಲ. ಬಟ್ ಈ ವ್ಯಕ್ತಿ ಹೊಸ US federal the reserve ಅಂತ ಗುರ್ತಾಗಿದ್ರಿಂದನೂ ಆ ಒಂದು ಅಂಜಿಕೆದಿಂದನೂ ಈ ಥರ crypto ಮಾರ್ಕೆಟ್ ಕುಸಿತೈತಂತ ನಾವು ಅನ್ಬೋದ. ಅತ್ರದನ ಪರಿಣಾಮ ನೀವು ನೋಡಿರ್ಬೋದ, ಭಾರತದೇನು ಮಾರುಕಟ್ಟೆ ಐತದ ಗ್ರೋಯಿಂಗ್ ಮಾರುಕಟ್ಟೆ ಐತ್ರಿ. ಅತ್ರಾಗಿಂದನೂ FIs ಅಂತೇಳಿ ನಾವು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅವ್ರೂ ಸಹ ರೊಕ್ಕ ತಗೊಳತ್ತಾರ. ಯಾಕಂತಂದ್ರೆ ಇಂಟ್ರೆಸ್ಟ್ ರೇಟ್ ಹೆಚ್ಚು ಮಾಡೋ ಸಂಭಾವನೆ ಐತಿ ಅಥವಾ ಇಂಟ್ರೆಸ್ಟ್ ರೇಟ್ ಹೆಚ್ಚು ಮಾಡೋರ ವ್ಯಕ್ತಿ ಹೊಸ US Fed the chairman ಆಗಿದ್ದಾರೆ ಅನ್ನೋ ಒಂದು ಅಂಜಿಕೆದಿಂದ ಈಗ ಮಾಡ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು. ಬಟ್ ಇದ್ದ ಒಂದು ಸುದ್ದಿದಿಂದ ಈ ಥರ crypto ಮಾರ್ಕೆಟ್ ಕುಸಿತೈತಿ ಅಂತ ನಾವು ಅನ್ಬೋದ. ಈಗ ಬರೀ ವೀಕ್ಷಕರೇ, ಈಗ ಎರಡನೇ ಕಾರಣ ನೋಡುನು ನೋಡ್ರಿ. ಎರಡನೇ ಕಾರಣ ಮ್ಯಾಸಿವ್ ETFಗಳ್ದಾಗ ಔಟ್ಫ್ಲೋ ಬಂದೈತಿ. ವೀಕ್ಷಕರೇ, ಕಳೆದ ವಾರದಾಗನ USದು ದೊಡ್ಡ ದೊಡ್ಡ ಕಂಪ್ನಿಗಳ ಏನು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳು ಅಂತೇವ್ ನಾವು, ಬ್ಲ್ಯಾಕ್ ರಾಕ್ ಆಗಲಿ, ಬ್ಲ್ಯಾಕ್ ರಾಕ್ ಜಗತ್ತದ ಎಲ್ಲಕ್ಕಿಂತ ದೊಡ್ಡ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ. ಮತ್ತೊಂದು ವೀಕ್ಷಕರೇ ಫೆಡೆಲಿಟಿ ಅಂತ, ಇದು ಒಂದು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ. ಇವ್ರೂ ಸಹ ವೀಕ್ಷಕರೇ ಮ್ಯಾಸಿವ್ ಬಿಟ್ಕಾಯಿನ್ನಾಗ ಅಥವಾ ಬೇರೆ ಬೇರೆ ಕರೆನ್ಸಿದಾಗಿನೂ ಏನು ETFನಾಗ ಹೂಡಿಕೆ ಮಾಡ್ತಿರೋರ ಹತ್ರದಿಂದ ರೊಕ್ಕನ ತಕೊಂಡಾರಂತ್ರಿ. ಅವ್ ಎಷ್ಟು ಹಣವನ್ನ ತಕೊಂಡಾರಂತಂದ್ರ $12 ಬಿಲಿಯನ್ ಒಂದ ವಾರನಾಗನ ತಕೊಂಡಾರಂತ. ಅವ್ರಿಗೆ ಲಾಭ ಭಾಳ ಇತ್ತಂತ crypto ಮಾರ್ಕೆಟ್ದಾಗ. ಅದ ಕಾರಣ ಆ ಲಾಭವನ್ನ ಬುಕ್ ಮಾಡ್ಕೊಂಡಾರ ಇಂಥ ದೊಡ್ಡ ದೊಡ್ಡ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳು US ನಾಗ. ಯಾವ ತರ ಭಾರತದಾಗ ಭಾರತದ ಸ್ಟಾಕ್ ಮಾರ್ಕೆಟ್ದು ETFಗಳು ನಡೀತಾವಲ್ಲ ರೀ, ಅದೇ ತರ US ನಾಗ ಬಿಟ್ಕಾಯಿನ್ದು ETFಗಳು ಅಥವಾ ಬೇರೆ ಬೇರೆ ಕರೆನ್ಸಿದು ETFಗಳು ನಡೀತಾವ. ಅಂತ ETFಗಳ್ನಾಗ ಅಲ್ಲಿ ದೊಡ್ಡ ದೊಡ್ಡ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳು ಹೂಡಿಕೆ ಮಾಡ್ತಿರ್ತಾರ. ಅದ ಕಾರಣ ಅವರು ಭಾಳ ವೀಕ್ಷಕರೇ ಸೆಲ್ಲಿಂಗ್ ಮಾಡೋದ್ರಿಂದ crypto ಮಾರ್ಕೆಟ್ದಾಗ ಅಥವಾ ಬಿಟ್ಕಾಯಿನ್ನಾಗ ಅದ್ರದನು ಪರಿಣಾಮದಿಂದನೂ crypto ಮಾರ್ಕೆಟ್ ಈ ಥರ ಒಮ್ಮೆ ಕುಸದೈತಿ ಅಥವಾ ಈ ಥರ ಒಮ್ಮೆ ಕ್ರ್ಯಾಶ್ ಆಗೈತಂತ ನಾವು ಅನ್ಬೋದ. ಈಗ ಬರೀ ಮೂರನೇ ಕಾರಣ ತಿಳ್ಕೊಳ್ಳೋಣ. ಮೂರನೇ ಕಾರಣ ಟೆಕ್ ಸ್ಟಾಕ್ಗಳ್ನಾಗ ಕರೆಕ್ಷನ್. ನೋಡಿರ್ಬೋದು ನೀವು, ಹೋದ ವಾರನಾಗ USದು ಟೆಕ್ ಸ್ಟಾಕ್ಗಳ್ನ ಹೆವಿ ಕರೆಕ್ಷನ್ ಬಂತ. ಅದ್ರ ಪರಿಣಾಮ ಭಾರತದ ಮಾರುಕಟ್ಟೆನಾಗನು ಬಂತ, ಭಾರತದ IT ಕಂಪ್ನಿಗಳನ್ನು ಸಹ ಭಾಳ ಬಿದ್ದು ರೀ. ಅದ ಕಾರಣ ಟೆಕ್ ಸ್ಟಾಕ್ಗಳನ್ನಾಗ ಸೆಲ್ಲಿಂಗ್ ಬಂದಿದ್ರಿಂದ ಇದೇನು ಟೆಕ್ ಕರೆನ್ಸಿ ಐತಿ, ಡಿಜಿಟಲ್ ಕರೆನ್ಸಿ ಐತಿ, ಅದಕ್ಕೂ ವೀಕ್ಷಕರೇ ಸ್ವಲ್ಪ ಪೆಟ್ಟು ಬೀಳ್ತೈತಂತ ಎಕ್ಸ್ಪರ್ಟ್ಗಳ ಅನ್ನತ್ತಾರ. ಆ ಒಂದು ಕಾರಣದಿಂದನೂ ಈ ಥರ Bitcoin ಕುಸಾತೈತಂತ ನಾವು ಅನ್ಬೋದ. ಯಾಕಂತಂದ್ರ ಮೇನ್ ಹೂಡಿಕೆದಾರರು ಏನಿದಾರ crypto ಮಾರ್ಕೆಟ್ದಾಗ ಅಥವಾ Bitcoin ಆಗದು, ಅವರೆಲ್ಲ ಟೆಕ್ ಬಗ್ಗೆ ಗುರ್ತಿದ್ದವ್ರ, ಅದ್ರ ಬಗ್ಗೆ ಮಾಹಿತಿ ಇದ್ದವ್ರನ್ನ ಹೂಡಿಕೆ ಮಾಡ್ತಾರ. ಅಂಥ ಕಂಪ್ನಿಗಳ್ನಾಗನ ಸೆಲ್ಲಿಂಗ್ ಪ್ರೆಷರ್ ಬಂದಿದ್ರಿಂದ ಅದು ಒಂದು ಅನ್ಸರ್ಟನಿಟಿ ಉಂಟಾತ. ಆ ಒಂದು ಕಾರಣದಿಂದನೂ crypto ಮಾರ್ಕೆಟ್ದಾಗಿಂದ ಹಣವನ್ನು ತಕ್ಕೊಂಡ ಸೇಫರ್ ಅಸೆಟ್ ಕ್ಲಾಸ್ನೇ ಹೂಡಿಕೆದಾರರು ಹೂಡಿಕೆ ಮಾಡತ್ತಾರಂತ ನಾವು ಅನ್ಬೋದ. ಅತ್ರದನ ಪರಿಣಾಮದಿಂದನೂ crypto ಮಾರ್ಕೆಟ್ ಈ ಥರ ಕುಸಿಯತೈತಂತ ನಾವು ಅನ್ಬೋದ. ಮತ್ತು ನಾಲ್ಕನೇ ಕಾರಣ ನೋಡ್ರ, ನಿಯಂತ್ರಕ ಕ್ರಮಗಳು ಮತ್ತು ಕಾನೂನು ಸವಾಲುಗಳು. US government crypto currency ಮ್ಯಾಗ ಹಲವಾರು ವೀಕ್ಷಕರೇ ಕಾನೂನುಗಳನ್ನು ತರತೈತಿ, ಕಠಿಣ ಕಾನೂನುಗಳ ತರಾತೈತಂತ ಎಕ್ಸ್ಪರ್ಟ್ಗಳ ಅನ್ನತ್ತಾರ. ಅದ ಕಾರಣ ಈ ಥರ ಕಠಿಣ ಕಾನೂನುಗಳ ತರೋದ್ರಿಂದನೂ ಯಾರ್ಯಾರು ಹೂಡಿಕೆದಾರರಿದ್ದಾರ ಅವರಿಗೆ ಹೆಚ್ಚು ಹೂಡಿಕೆ ಮಾಡಬಾರ್ದಂತನೂ ವೀಕ್ಷಕರ ಎಕ್ಸ್ಪರ್ಟ್ಗಳ ಅನ್ನತ್ತಾರ. ಆ ಒಂದು ಕಾರಣದಿಂದನೂ ಈ ಥರ crypto ಮಾರ್ಕೆಟ್ ಕುಸಿಯತೈತಂತ ನಾವು ಅನ್ಬೋದ. ಮತ್ತು ಲಾಸ್ಟ್ ಐದನೇ reason technical sell off. Main Bitcoin ಮತ್ತು ಇಥೇರಿಯಂ ಅಂತ ದೊಡ್ಡ ದೊಡ್ಡ crypto ಮಾರ್ಕೆಟ್ದು ಕರೆನ್ಸಿಗಳಿದಾವ, ಅಂಥ ಕಾಯಿನ್ಗಳದ ಇಂಪಾರ್ಟೆಂಟ್ ಲೆವೆಲ್ ಏನಿದಾವ, ಸಪೋರ್ಟ್ ಲೆವೆಲ್ ಏನಿದಾವ, ಅದನ್ನ ಬ್ರೇಕ್ ಮಾಡಿ ವೀಕ್ಷಕರಿಗೆ ಕುಸಿದಾವಂತವ ಕಾಯಿನ್ಗಳ. ಆ ಒಂದು ಟೆಕ್ನಿಕಲ್ ಸಪೋರ್ಟ್ ಲೆವೆಲ್ ಬ್ರೇಕ್ ಮಾಡಿದ್ರಿಂದನೂ ವೀಕ್ಷಕರೇ ಎಲ್ಲ ಟ್ರೇಡರ್ಸ್ದ ಸೆಂಟಿಮೆಂಟ್ ಭಾಳ ನೆಗೆಟಿವ್ ಆತ. ಅತ್ರದನು ಪರಿಣಾಮದಿಂದ ಈ ಥರ ಹೆವಿ ಸೆಲ್ ಆಫ್ crypto ಮಾರ್ಕೆಟ್ದಾಗ ಕಾಣತೈತಂತ ನಾವು ಅನ್ಬೋದ. ಮತ್ತು ಉಳಿದಿದ್ದನು ರೀಸನ್ಗಳು ನೋಡ್ರ, ಲಿಕ್ವಿಡಿಟಿ ಕಾಂಟ್ರಾಕ್ಷನ್ ಆಗತೈತಂತ ಮತ್ತು ಸೇಫ್ ಅಸೆಟ್ಗಳ್ನಾಗ ಅದು ಹೂಡಿಕೆ ಮಾಡತ್ತಾರ ಜನರ, ಸೇಫ್ ಅಸೆಟ್ನಾಗ ಅದು ಇಂಟ್ರೆಸ್ಟ್ ತೋರ್ಸತ್ತಾರ. ಯಾಕಂತಂದ್ರೆ ಗೋಲ್ಡ್ ಮತ್ತು ಸಿಲ್ವರ್ ಒಂದು ವರ್ಷನಾಗ ಭಾಳ ಚಲೋ ರಿಟರ್ನ್ ಕೊಟ್ಟೈತಿ, Bitcoin ಅದು ಅಷ್ಟು ಚಲೋ ರಿಟರ್ನ್ ಕೊಟ್ಟಿಲ್ಲ. ಮತ್ತು ಈ ಥರ ರಿಸ್ಕನ್ನು ಭಾಳ ಐತೆ ಅನ್ನೋ ಕಾರಣದಿಂದ ರಿಸ್ಕಿ ಅಸೆಟ್ನಾಗ ಹೂಡಿಕೆ ಮಾಡಿ ರಿಟರ್ನ್ ಸಿಗ್ವಾತನ್ನೋ ಒಂದು ಕಾರಣದಿಂದ ಭಾಳ ಹೂಡಿಕೆದಾರರ ಶಿಫ್ಟ್ ಆಗತ್ತಾರಂತ ನಾವು ಅನ್ಬೋದು ಬೇರೆ ಅಸೆಟ್ ಕ್ಲಾಸ್ನಾಗ. ಅದು ಒಂದು ಕಾರಣದಿಂದ ಈ ಥರ Bitcoin ಕುಸಿಯತೈತಿ. ಮತ್ತು ಮಾರ್ಕೆಟ್ ಸೆಂಟಿಮೆಂಟನು ಏನು crypto ಮಾರ್ಕೆಟ್ ಐತದ ಮಾರ್ಕೆಟ್ ಸೆಂಟಿಮೆಂಟನು ಬೇರಿಶ್ ಆಗೈತ್ರಿ, ಬೇರಿಶ್ ಮಾರ್ಕೆಟ್ ಗತ್ಲೆ ಆಗೈತಿ. ಅದ ಕಾರಣ ಯಾವಾಗನೂ ಬೇರಿಶ್ ಮಾರ್ಕೆಟ್ ಥರ ಏನ್ರಿ ಒಂದು ಯಾವುದೋ ಅಸೆಟ್ ಸೆಂಟಿಮೆಂಟ್ ಆದ್ರೆ ಯಾರು ಹೂಡಿಕೆದಾರರ್ಗ ಹೂಡಿಕೆ ಮಾಡ್ಬೇಕಂತ ವಿಶ್ವಾಸ ಬರಂಗಿಲ್ಲ, ಅಂಜತಾರ. ಆ ಒಂದು ಕಾರಣದಿಂದನೂ ಎಲ್ಲೂ ಸಪೋರ್ಟ್ ತಗೋತ crypto ಮಾರ್ಕೆಟ್ ಕುಸ್ಕೊಂತನ ಹೋಗಾತೈತಂತನೂ ನಾವು ಅನ್ಬೋದ. ಅದ ಕಾರಣ ಓವರ್ ಆಲ್ ಮೇನ್ ನೋಡ್ರ ವೀಕ್ಷಕರೇ, crypto ಮಾರ್ಕೆಟ್ ಈ ತರ ಅದಕ್ಕೆ ಕುಸಾತೈತಂತಂದ್ರೆ US the main ವೀಕ್ಷಕರೇ ಕಾರಣ US the ಏನ್ ಹೊಸ ಫೆಡ್ ಚೇರ್ಮನ್ ಅವ್ರು ಬರೋರಿದ್ದಾರೆ 2-3 ತಿಂಗಳೇ, ಅವ್ರದ್ದು ಅಂಜಿಕೆದಿಂದನ ಕುಸಿಯಾತೈತಿ. ಅವ್ರು ಬಂದ ಇಂಟ್ರೆಸ್ಟ್ ರೇಟ್ ಹೈ ಮಾಡ್ತಾರೋ ಬಿಡ್ತಾರೋ ಅದು ಎರಡನೇ ಮಾತು, ಬಟ್ ಅದ ಒಂದು ಸುದ್ದಿದಿಂದ ಮಾಡಬಹುದನ್ನೋ ಒಂದು ಸುದ್ದಿದಿಂದ ಈ ತರ ಕುಸಿಯಾತೈತಿ. ಮತ್ತು ಉಳಿದಿದ್ದು ಕಾರಣಗಳು ನೋಡ್ರೆ ಮತ್ತೊಂದು ನಾನಾ ಥರ ಎಕ್ಸ್ಪರ್ಟ್ಗಳು ಅದೇನಂತಂದ್ರೆ ಎಪ್ಸ್ಟೀನ್ ಫೈಲ್ಸ್ ಏನ್ ಐತಿ ಅದ್ರಾಗನು Bitcoin ಅದು ಹೆಸರು ವೀಕ್ಷಕರೇ ಬಂದೈತಿ ಅಂತ ನಾತರ. ಅದು ಒಂದು ಕೆಟ್ಟ ಸುದ್ದಿ ಬಂತ, ಅದು ಒಂದು ಕಾರಣದಿಂದನೂ Bitcoin ಪ್ರೈಸ್ ಅಥವಾ crypto ಮಾರ್ಕೆಟ್ ಈ ತರ ಕುಸಿಯತೈತೆ ಅಂತ ನಾವು ಅನ್ಬೋದ. ಓವರ್ ಆಲ್ ಈಗ ಮೇನ್ ಎಕ್ಸ್ಪರ್ಟ್ಗಳು ಏನನ್ನತ್ತಾರ ಅಂತಂದ್ರ, ಏನ್ ಮೊದಲು Bitcoin $1 ಲಕ್ಷ ಮ್ಯಾಗ ಟ್ರೇಡ್ ಮಾಡ್ತಿತ್ತ, ಅದೀಗ ಕಡಿಮೆ ಬೆಲೆನಾಗ ಸಿಗತೈತಿ. ಅದ ಕಾರಣ ಯಾವ ಹೂಡಿಕೆದಾರರ ಅಥವಾ ಯಾರ ಟ್ರೇಡರ್ಸ್ ಯಾವ ಲೆವೆಲ್ ಮ್ಯಾಗ ಇಂಟ್ರೆಸ್ಟ್ ತೋರಿಸಿ ಮತ್ತು ಧೈರ್ಯ ಮಾಡಿ ಬರ್ತಾರಂತ ನೋಡ್ಬೇಕಾ. ಯಾವಾಗಿನ ತನಕ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್, ದೊಡ್ಡ ದೊಡ್ಡ ಹೂಡಿಕೆದಾರರ ಈ ಬೀಳೋ Bitcoin ಈಗ ಚೀಪ್ ಆಗೈತಿ, ಈಗ ಬಾಯ್ ಮಾಡೋದ್ರನ್ಯಾಗ ಅಡ್ಡಿ ಇಲ್ಲ ಅಂತ ಯಾವಾಗ ಹೂಡಿಕೆ ಮಾಡ್ತಾರ ಅವಾಗನೇ ಇರ್ತೈತಿ. ಯಾಕಂತಂದ್ರೆ ಬಿಟ್ಕಾಯಿನ್ನಾಗ ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ ಡಿಮಾಂಡ್ ಮತ್ತು ಸಪ್ಲೈ.
ಭಾಳ ಜನ ಒಮ್ಮೆ ಸೆಲ್ ಮಾಡ್ರಿ ಈ ಥರ ಕುಸಿತೈತೆ ರೀ, ಮತ್ತು ಯಾವಾಗ ಭಾಳ ಜನ ಬೈಯಿಂಗ್ ಮಾಡ್ತಾರೆ ಅವಾಗ ಇರ್ತೈತಿ. ಅದ ಕಾರಣ ಇದ್ರದರೆ ಫಂಡಮೆಂಟಲ್ ಏನೂ ಇರಂಗಿಲ್ಲ, ಇದು ಬರೀ ಸುದ್ದಿ ಮ್ಯಾಗ ಟೆಕ್ನಿಕಲ್ ಲೆವೆಲ್ ಮ್ಯಾಗನ ಮ್ಯಾಗ ಕೆಳಗೆ ಮಾಡ್ತಿರ್ತೈತಿ. ಅದ ಕಾರಣ ಯಾವ ಲೆವೆಲ್ ಮ್ಯಾಗ ಟ್ರೇಡರ್ಸ್ ಅಥವಾ ಹೂಡಿಕೆದಾರರು ಇಂಟ್ರೆಸ್ಟ್ ತೋರಿಸ್ತಾರಂತ ನಾವು ನೋಡ್ಬೇಕು. ಓವರ್ ಆಲ್ ವೀಕ್ಷಕರೇ, ಇದೈತ. ನಿಮಗೇನು ಅನ್ನಿಸ್ತೈತಿ crypto ಮಾರ್ಕೆಟ್ ಬಗ್ಗೆ ಆಗಲಿ ಅಥವಾ ಪರ್ಟಿಕ್ಯುಲರ್ Bitcoin ಬಗ್ಗೆ? ಎಲ್ಲಿ ಸಪೋರ್ಟ್ ತೊಗೋಬೋದಾ? ನೀವು ಹೂಡಿಕೆ ಮಾಡ್ತೀರೋ ಇಲ್ಲೋ ಅಂತಲೂ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಹೂಡಿಕೆ ಮಾಡ್ರೆ ಯಾವ ಲೆವೆಲ್ ಮ್ಯಾಗ ಮಾಡಿರ ಅಂತಾನು ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಅದ ಕಾರಣ ಯಾರ್ದು ಮಾತು ಕೇಳಿ ಯಾವುದೂ ಅಸೆಟ್ನಾಗ ಹೂಡಿಕೆ ಮಾಡಬಾರ್ದ. ನಿಮ್ದು ಸ್ವಂತ ರಿಸರ್ಚ್ ಮಾಡಿ ಚಲೋ ಎಸೆಟ್ ಐತೋ ಇಲ್ಲೋ, ಚಲೋ ಪ್ರೈಸ್ ಮ್ಯಾಗ ಸಿಗತ್ತೈತೋ ಇಲ್ಲೋ, ಭಾಳ ಏರೈತೋ ಏನ ಭಾಳ ಬಿದ್ದೈತೇನ ಅಂತೆಲ್ಲ ತಿಳ್ಕೊಬೇಕು. ನಿನ್ನೆನ ಒಂದು ನಾ ಪುಸ್ತಕದ ಬಗ್ಗೆ ಒಂದು ಸಮ್ಮರಿ ಬಗ್ಗೆ ಡೀಟೇಲ್ದಾಗ ತಿಳಿಸೀನಿ. ಆ ಪುಸ್ತಕದ ಏನು ಸಮ್ಮರಿ ತಿಳಿಸೀನಿ, ಅದು ವಿಡಿಯೋನ ನೀವು ನೋಡಿರಂತಂದ್ರೆ ನಿಮ್ದೇನು ಹೂಡಿಕೆ ಮಾಡೋದೇನು ವೀಕ್ಷಕರ ಥಿಂಕಿಂಗ್ ಐತಿ ಅದು ಚೇಂಜ್ ಆಗ್ಬಿಡ್ತೈತಿ. ಅದ್ರ ನಾ ತಿಳಿಸೇನಿ, ಯಾವ ಅಸೆಟ್ ಮ್ಯಾಗ ಭಾಳ ಜನರದ್ದು ಕಣ್ಣು ಇರ್ತೈತಿ ಅಂಥ ಅಸೆಟ್ಗಳು ರಿಟರ್ನ್ ಕೊಡಂಗಿಲ್ಲ ಅಂತ ಆ ಬುಕ್ನ ಎಲ್ಲ ಕೊಟ್ಟಾರ. ಅದ ಕಾರಣ ವೀಕ್ಷಕರೇ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು ಈ ವಿಡಿಯೋ ಮುಗ್ಯಾನ. ಓವರ್ ಆಲ್ ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. Bitcoin ಬಗ್ಗೆ ಡೀಟೇಲ್ದಾಗ ತಿಳಿದಿರ್ಬೋದು ಅಂತ ನನಗೆ ಅನಿಸ್ತೈತಿ, ಅದಕ್ಕೆ ಖುಷಿ ಆತೈತೆ ಅಂತ. ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.